ಹುಬ್ಬಳ್ಳಿ ಗೋ ಸೇವಾ ಪರಿವಾರದ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಯಿತು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲದಿಂದಲೇ ಗೋರಕ್ಷಣೆ ಆಗ್ಬೇಕು, ನಮ್ಮ ಸಂವಿಧಾನದಲ್ಲೇ ಇದೆ.
ತಪ್ಪಿತಸ್ಥರು ನಮ್ಮ ಮುಂದೆ ಇದ್ದಾರೆ. ಶಿಕ್ಷೆ ಮಾತ್ರವಲ್ಲ, ಮುಂದೆ ಎಂದೂ ಕೂಡ ಈ ರೀತಿಯಾದಂತಹ ಘಟನೆ ನಡೆಯಬಾರದು.
ಅಂತ ಹಸುವಿಗೆ ನೋವಾದಾಗ ಪ್ರತಿಭಟನೆ ಮಾಡತಕ್ಕಂತಹದ್ದು ನಾವು ಮಾಡದೇ ಇದ್ರೆ ಆ ಹಸುವಿಗೆ ಮಾಡಿದಂತಹ ದ್ರೋಹ ಎನ್ನುವಂತಹ ನಾವೆಲ್ಲ ಅರ್ಥವನ್ನ ಮಾಡ್ಕೊಳ್ಬೇಕು.
ಗೋವುಗಳ ರಕ್ಷಣೆಗೆ ಸರ್ಕಾರ ಶೀಘ್ರವಾಗಿ ಕ್ರಮವನ್ನ ಕೈಗೊಳ್ಳಬೇಕು.
ನಾವು ಈ ದೇಶದಲ್ಲೇ ಗೋಗೆ ರಕ್ಷಣೆ ಮಾಡಕ್ಕಾಗಲ್ಲ ಅಂದ್ರೆ ನಾವೇನ್ ಬೇರೆ ದೇಶದಲ್ಲಿ ಹೋಗ್ಬಿಟ್ಟು ಗೋ ರಕ್ಷಣೆ ಮಾಡಕ್ಕಾಗತ್ತ ನಮ್ಗೆ?
ನಮ್ಮಿಂದಾಗಿ ಗೋವಿಲ್ಲ, ಗೋವು ಇಲ್ಲದಿದ್ದರೆ ನಾವು ಯಾರೂ ಇಲ್ಲ.
ಇದರೊಳಗೆ 33 ಕೋಟಿ ದೇವತೆ ಇದೆ ಅಂತ ಯಾವ ದೇವತೆ ಇದು ಕತ್ತರಿಸಿ ಕತ್ತರಿಸಿ ಇದಕ್ಕೆ ನೇತಾಡಿ ಹಾಕಿದ್ದಾರೆ.
ಒಂದು ವೇಳೆ ಅವರೇನಾದರೂ ಇದೇ ರೀತಿಯಲ್ಲಿ ಧೋರಣೆಯನ್ನು ಇಟ್ಟುಕೊಂಡಿದ್ದರೆ ಖಂಡಿತವಾಗಲೂ ಮುಂದೆ ಈ ಸರ್ಕಾರ ಇರುವುದಿಲ್ಲ.
ಕೇರಳದ ಗುರುವಾಯೂರ್ ಸಮೀಪವೇ ಪ್ಯಾರಡೈಸ್ ಅನ್ನೋ ಹೋಟೆಲ್ ಮಾಲೀಕ ಕೂದಲನ್ನ ಕಿತ್ತು ತುಳಸಿ ಗಿಡದ ಮೇಲೆ ಎಸೆಯುವಂಥ ವಿಕೃತ ಮನಸ್ಸನ್ನು ತೋರಿಸಿದ್ದಾನೆ.
ನಮಸ್ಕಾರ. ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲನ್ನ ಕತ್ತರಿಸಿ ವಿಕೃತಿಯನ್ನ ಮೆರೆದಿರುವಂತಹ ಘಟನೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಈಗ ಈ ಒಂದು ದುಷ್ಕೃತ್ಯವನ್ನ ಖಂಡಿಸಿ ಚಾಮರಾಜಪೇಟೆಯ ಜನರು ಹಾಗೂ ಸ್ವಾಮೀಜಿಗಳು ಸೇರಿ ಒಂದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈಗೇನು ಪೊಲೀಸರು ಬಂಧಿಸಿದ್ದಾರೆ, ಆತ ನಿಜವಾದ ಆರೋಪಿ ಅಲ್ಲ. ನಿಜವಾದ ಆರೋಪಿಯನ್ನ ಬಂಧಿಸಬೇಕು, ಆತನಿಗೆ ಶಿಕ್ಷೆಯನ್ನ ನೀಡಬೇಕು, ಗೋವುಗಳ ರಕ್ಷಣೆಗೆ ಸರ್ಕಾರ ಶೀಘ್ರವಾಗಿ ಕ್ರಮವನ್ನ ಕೈಗೊಳ್ಳಬೇಕು. ಒಂದು ವೇಳೆ ಶೀಘ್ರ ಕ್ರಮವನ್ನ ಕೈಗೊಳ್ಳದೇ ಇದ್ದರೆ ಬೃಹತ್ ಪ್ರತಿಭಟನೆಯನ್ನ ಹಾಗೆ ಗೋವಿನ ಮೆರವಣಿಗೆಯನ್ನ ಕೈಗೊಳ್ತೇವೆ ಅಂತ ಚಾಮರಾಜಪೇಟೆಯ ಯುವಕರು ಹೇಳಿದ್ದಾರೆ. ಚಾಮರಾಜಪೇಟೆಯಲ್ಲಿ ನಡೆದಂತಹ ಪ್ರತಿಭಟನೆಯ ಸಮಯದಲ್ಲಿ ಯಾರೆಲ್ಲ ಮಾತನಾಡಿದ್ರು, ಏನು ಮಾತನಾಡಿದ್ರು ಅನ್ನುವಂಥದ್ದನ್ನ ಒಮ್ಮೆ ನೋಡ್ಕೊಂಡು ಬನ್ನಿ.
ಬೆಂಕಿ ಹೋದಂಗೆ ಇಡೀ ಭಾರತಾದ್ಯಂತ ಎಲ್ಲ ಕಡೆನೂ ಗೊತ್ತಾಗೋಯ್ತು ಈ ರೀತಿ ಕರ್ನಾಟಕದಲ್ಲಿ ಚಾಮರಾಜಪೇಟೆಯಲ್ಲಿ ಘಟನೆ ನಡೆದಿದೆ. ನನಗೆ ಮಿತ್ರರು ಉತ್ತರ ಭಾರತದಲ್ಲಿ ಬಹಳಷ್ಟು ಜನ ನನ್ನ ಮಿತ್ರರು ಇದ್ದಾರೆ ಸರ್. ನಿಮ್ಗೇನ್ ಕೋಪ ಬರಲ್ವಾ, ಸಿಟ್ಟು ಬರಲ್ವಾ, ನಿಮಗೆ ಆಕ್ರೋಶ ಇಲ್ವಾ, ನಿಮ್ಗೆ ಯಾಕೆ ಬೀದಿಗಿಳಿದಿಲ್ಲ ನೀವು? ಬೇರೆ ಧರ್ಮದಲ್ಲಾಗಿದ್ರೆ ಇಷ್ಟಕ್ಕೆ ರಕ್ತಪಾತವಾಗಿ ಗೋಲಿಬಾರ್ ಆಗೋ ಸಂಘಟನೆ, ಗೋಲಿಬಾರ್ ಆಗೋ ಸನ್ನಿಧಾನ ಕೂಡ ಬಂದಿರೋದು. ನೀವೇನ್ ಕೂತ್ಕೊಂಡು ಸುಮ್ಮನೆ ಇದಿರಲ್ರಿ ನೀವು ಅಂತ. ನಿಮಗೆ ಏನೇ ಕೇಸ್ ಅಥವಾ ಯಾವುದೇ ಪೊಲೀಸ್ ಸ್ಟೇಷನ್ ಏನೇ ಕೇಸ್ 24 ಗಂಟೆ ನಾನು ಅವೈಲೇಬಲ್ ಇದ್ದು ನನಗೆ ಫೋನ್ ಮಾಡಿ, ಯಾರು ನಿಮ್ಗೆ ತೊಂದರೆ ಕೊಡಲ್ಲ. ನಾವು ಈ ದೇಶದಲ್ಲೇ ಗೋಗೆ ರಕ್ಷಣೆ ಮಾಡಕ್ಕಾಗಲ್ಲ ಅಂದ್ರೆ ನಾವೇನ್ ಬೇರೆ ದೇಶದಲ್ಲಿ ಹೋಗ್ಬಿಟ್ಟು ಗೋ ರಕ್ಷಣೆ ಮಾಡಕ್ಕಾಗತ್ತ ನಮ್ಗೆ? ಯಾರಿಗೆ ಹೇಳ್ತೀವಲ್ಲ ನಾವು, ಇದರೊಳಗೆ 33 ಕೋಟಿ ದೇವತೆ ಇದೆ ಅಂತ. ಯಾವ ದೇವತೆ ಇದು ಕತ್ತರಿಸಿ ಕತ್ತರಿಸಿ ಇದಕ್ಕೆ ನೇತಾಡಿ ಹಾಕಿದ್ದಾರೆ. ಇದು ಸನಾತನ ದೇಶ ಪೂಜೆ ಮಾಡೋದು.
ಮಾತೆಯನ್ನು ಯಾರಾದರೂ ಅವಮಾನಿಸಿದಾಗ ನಮಗೆ ಕೋಪ ಬರುವುದಕ್ಕೆ ಕಾರಣ ಇರುವೇನು? ಅತ್ಯಂತ ನಮ್ಮ ಹೃದಯ ಕುದೀತಾ ಇದೆ. ಆದ್ದರಿಂದ ಗೋವುಗಳ ಸಂರಕ್ಷಣೆ, ಗೋ ಸಂರಕ್ಷಕರ ಸಂರಕ್ಷಣೆ ಎಲ್ಲರ ಆದ್ಯ ಕರ್ತವ್ಯ. ಆದ್ದರಿಂದ ನಾವೆಲ್ಲರೂ ಕೂಡ ಈ ಒಂದು ಕ್ರೂರತನವಾದಂತಹ ಈ ಕೃತ್ಯವನ್ನು ಖಂಡಿಸಬೇಕು. ನಮಗಾದಂತಹ ನೋವನ್ನು ನಾವು ವ್ಯಕ್ತಪಡಿಸಿದ್ದೇವೆ. ಈ ಘನ ಸರ್ಕಾರದವರು ಇದನ್ನು ಮನಗೊಂಡು ನಮ್ಮ ಭಾರತೀಯತೆಯ ಭಾವನೆಗಳಿಗೆ ಸರಿಯಾಗಿ ಸ್ಪಂದಿಸಬೇಕು.
ಗೋಹತ್ಯಾ ಪಾಪದಿಂದ ಜಗತ್ತೆಲ್ಲ ಕೆಟ್ಟು ಹೋಯಿತು, ಒಬ್ರಿಗಾದ್ರೂ ಕಷ್ಟ ನಷ್ಟ ತಪ್ಪಿತೇನ್ರಿ? ಚೆನ್ನಾಗಿ ಸಾಕೊಂಡು ಹಾಲು ಮೊಸರು ಉಣ್ಣದೆ ಹೊಡೆದು ಬಡದು ಕುಯ್ಯೋದ್ರಿಂದ ಪಾಪ ಅನ್ನೋದು ಬೆನ್ನು ಹಚ್ಚಿದ ಬಿಟ್ಟಿತ್ತೇನ್ರಿ ಅಂತ. ಹಾಗೆ ನಾವೆಲ್ಲ ಆಲೋಚನೆಯನ್ನು ಮಾಡಬೇಕು. ಇವತ್ತು ಈ ಭೂಮಿ ಏನಾದ್ರು ಸ್ವಲ್ಪ ಸಾತ್ವಿಕವಾದಂತಹ ರೀತಿಯಲ್ಲಿ ಇರಬೇಕು ಅನ್ನೋದಾದ್ರೆ ಭೂಮಿಯ ಮೇಲೆ ಹಸುವಿನ ಗಂಜಲ, ಹಸುವಿನ ಮಲ ಅಂದ್ರೆ ಸೆಗಣಿ, ಅವು ಭೂಮಿಯ ಮೇಲೆ ಇದ್ದಿದ್ರೆ ಮಾತ್ರ ಈ ಭೂಮಿ ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯವಾಗುತ್ತೆ. ಎಲ್ಲಾ ಜೀವಕೋಶಗಳು ಕೂಡ ಉತ್ಪತ್ತಿ ಆಗೋದು ಈ ಗೋವಿನ ಸೆಗಣೆ ಮತ್ತು ಗೋವಿನ ಮೂತ್ರದಿಂದ. ಅಂತ ಹಸುವಿಗೆ ನೋವಾದಾಗ ಪ್ರತಿಭಟನೆ ಮಾಡತಕ್ಕಂತಹದ್ದು ನಾವು ಮಾಡದೇ ಇದ್ರೆ ಆ ಹಸುವಿಗೆ ಮಾಡಿದಂತಹ ದ್ರೋಹ ಎನ್ನುವಂತಹದ್ದು ನಾವೆಲ್ಲ ಅರ್ಥವನ್ನ ಮಾಡ್ಕೊಳ್ಬೇಕು.
ಇನ್ನ ಬೆಂಗಳೂರಿನ ಚಾಮರಾಜಪೇಟೆ ಒಳಗ ಹಸುವಿನ ಮೇಲೆ ಆಗಿರೋ ದೌರ್ಜನ್ಯ ಖಂಡಿಸಿ ಹುಬ್ಬಳ್ಳಿ ಒಳಗನು ಬೃಹತ್ ಪ್ರತಿಭಟನೆ ಮಾಡಿದ್ರಿ. ಹುಬ್ಬಳ್ಳಿ ಗೋ ಸೇವಾ ಪರಿವಾರದ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೀತು. ಇನ್ನ ಈ ಬೃಹತ್ ಪ್ರತಿಭಟನೆ ಒಳಗ 200 ಮಂದಿ ಮಾತೆಯರ್ನ ಸೇರಿ 800 ಮಂದಿ ಭಾಗವಹಿಸಿದ್ರಿ. ಪಾದಯಾತ್ರೆ ಮಾಡೋದ್ರ ಜೊತೆ ರಾಜ್ಯ ಸರ್ಕಾರಕ್ಕ ಮನವಿ ಮಾಡ್ಕೊಂಡ್ರು. ಈ ಕೇಸ್ನ ತೀವ್ರವಾಗಿ ತನಿಖೆ ಮಾಡಿ ಹಸುವಿಗೆ ಈ ರೀತಿ ಅನ್ಯಾಯ ಆಗಿದ್ದಕ್ಕ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಪ್ರತಿಭಟಿಸಿದ್ರು ನೋಡ್ರಿ. ದೇಶದ ಮೂಲೆ ಮೂಲೆನೂ ಈ ರೀತಿ ಪ್ರತಿಭಟನೆಗಳ ಕೇಳ್ಸಾಕತ್ತಾವ. ರಾಜ್ಯ ಸರ್ಕಾರ ಇವನ್ನೆಲ್ಲ ಕನ್ಸಿಡರ್ ಮಾಡಿ ಆ ಹಸುವಿಗಾಗಿದ್ದ ಪರಿಸ್ಥಿತಿ ಯಾವತ್ತು ಯಾವ ಪ್ರಾಣಿಗೂ ಆಗಲ್ದಂಗ್ ನೋಡ್ಕೋತಾರೋ ಕಾದ್ ನೋಡ್ಬೇಕು ನೋಡ್ರಿ.
ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಗೋಮಾತೆಗೆ ಹಸುವಿನ ಕೆಚ್ಚಲನ್ನು ಕತ್ತರಿಸಿದ ಘಟನೆಯ ಹಿನ್ನೆಲೆಯಲ್ಲೇ ಮತ್ತೊಂದು ಘಟನೆ ಕೇರಳದ ಗುರುವಾಯೂರಿನಲ್ಲಿ ನಡೆದಿದೆ. ಗುರುವಾಯೂರು ಶ್ರೀಕೃಷ್ಣನ ಊರು ಅಂತಾನೆ ಪ್ರಸಿದ್ಧಿ. ಕೇರಳದ ಗುರುವಾಯೂರ್ ಸಮೀಪವೇ ಪ್ಯಾರಡೈಸ್ ಅನ್ನೋ ಹೋಟೆಲ್ ಮಾಲೀಕ ಹಕೀಂ ತನ್ನ ಖಾಸಗಿ ಭಾಗದ ಕೂದಲನ್ನ ಕಿತ್ತು ತುಳಸಿ ಗಿಡದ ಮೇಲೆ ಎಸೆಯುವಂಥ ವಿಕೃತ ಮನಸ್ಸನ್ನು ತೋರಿಸಿದ್ದಾನೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ವಿಡಿಯೋ ವೈರಲ್ ಆಗ್ತಿದ್ದ ಹಾಗೆ ಹಲವಾರು ಸಾರ್ವಜನಿಕರಿಂದ, ಹಿಂದೂಗಳಿಂದ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಧರ್ಮವನ್ನ ಅಣಕಿಸುವ ಈ ರೀತಿಯ ಕೃತ್ಯ ಶಾಂತಿಗೆ ಧಕ್ಕೆ ತರುವಂಥದ್ದು, ಆದ್ದರಿಂದ ಅವನಿಗೆ ಕಠಿಣ ಶಿಕ್ಷೆಯನ್ನ ನೀಡಬೇಕು ಅಂತ ಅವರೆಲ್ಲರೂ ಆಗ್ರಹಿಸ್ತಾ ಇದ್ದಾರೆ. ಈ ಘಟನೆ ಬೆಳಕಿಗೆ ಬಂದ ತಕ್ಷಣ ಒಂದು ವರ್ಗದ ಜನ ಅವನು ಮೆಂಟಲಿ ಸರಿ ಇಲ್ಲ, is mentally ಇಲ್ ಅನ್ನೋ ವಾದವನ್ನು ಮುಂದಿಡ್ತಿದ್ದಾರೆ. ಸರಿ, ಅವರು ವಾದವನ್ನು ಮುಂದಿಡ್ತಾ ಇದ್ರೆ ನಮಗೊಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಅವನ ತಲೆ ಸರಿ ಇಲ್ಲ ಅಂದರೆ ಅವನು ಹೇಗೆ ಮಾಲೀಕನಾದ? ಅಲ್ಲಿಯ ವ್ಯವಹಾರವನ್ನು ಹೇಗೆ ನೋಡ್ಕೋತಾನೆ? ಬರುವಂಥ ಕಸ್ಟಮರ್ಸ್ಗೆ ಅವರ ಸೇಫ್ಟಿಯನ್ನು ಹೇಗೆ ಎನ್ಶೂರ್ ಮಾಡ್ಕೋತಾನೆ? ನನ್ನ ಇನ್ನೊಂದು ಪ್ರಶ್ನೆ ಏನು ಅಂದರೆ, ಇವು ನಿಜವಾಗ್ಲೂ ಮೆಂಟಲಿ ಇಲ್ ಅನ್ನೋದಾದರೆ ಬರೀ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಮಾಡ್ಕೊಂಡು ಬರ್ತಿದ್ದಾನೆ. ಇವು ನಿಜವಾಗ್ಲೂ ಮೆಂಟಲಿ ಇಲ್ ಅಂತ ನಂಬೋಕ್ಕಾಗತ್ತಾ? ಸರಿ, ಅವನ ತಲೆ ಸರಿ ಇಲ್ಲ ಅಂತಾನೆ ಅನ್ಕೊಳ್ಳೋಣ. ಪೊಲೀಸ್ನವ್ರು ಏನಾದರೂ ಕ್ರಮ ತಗೊಂಡಿದ್ದಾರಾ? ಅವನ ಹೋಟೆಲನ್ನು ಮುಚ್ಚಿದ್ದಾರಾ? ಈ ರೀತಿಯ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಸಿಗೋವರೆಗೂ ಈ ರೀತಿಯ ಘಟನೆಗಳು ಮುಂದುವರಿತಾನೇ ಇರುತ್ತೆ. ದೇಶದ ಪ್ರಜ್ಞಾವಂತರು ಯೋಚನೆ ಮಾಡಬೇಕಾದ ವಿಚಾರ ಇದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.